ಮೂಳೆಗಳ ತಾಕತ್ತನ್ನು ಹೆಚ್ಚಿಸುವ ಮನೆಮದ್ದುಗಳ ಕುರಿತಾಗಿ ಮಾಹಿತಿಗಳನ್ನು ನೋಡ್ರಿ. ನಾವು ಕ್ಯಾಲ್ಸಿಯಂಗೋಸ್ಕರ ಏನು ಮಾಡ್ತೀವಿ? ಈ ರಾಸಾಯನಿಕ ಔಷಧಿಗಳನ್ನ ಸಪ್ಲಿಮೆಂಟ್ ಆಗಿ ತೆಗೆದುಕೊಳ್ತೀವಿ. ಕ್ಯಾಲ್ಸಿಯಂ ಕೊರತೆಯಿಂದ ಹೃದಯದ ತೊಂದರೆ ಆಗುತ್ತೆ. ಕಾರ್ಡಿಯಾಕ್ ಅರೆಸ್ಟ್ ಆದರೆ ಬದುಕೋ ಚಾನ್ಸಸ್ಸೇ ಇರೋದಿಲ್ಲ. ಹಾರ್ಟ್ ಅಟ್ಯಾಕ್ ಆದರೆ ಹೆಂಗೋ ಬದುಕಿಸ್ಬೋದು. ಕೆಮಿಕಲ್ ಔಷಧಿ ತೆಗೆದುಕೊಂಡ್ರೆ ಅದು ಮತ್ತೆ ಕಾರ್ನರಿ ಆರ್ಟರಿ ಕ್ಯಾಲ್ಸಿಫಿಕೇಶನ್ ಆಗಿ ಮತ್ತೆ ಅದು ಹಾರ್ಟಿಗೆ ತೊಂದರೆ ಕೊಡುತ್ತೆ. ಮೆದುಳಿನ ನರಮಂಡಲಗಳಲ್ಲಿ ಸರಿಯಾಗಿ ಸಿಗ್ನಲ್ಸ್ಗಳೇ ಸರಿಯಾಗಿ ಪಾಸ್ ಆಗೋದಿಲ್ಲ. ದೈಹಿಕ ಒಂದು ಸುಖಭೋಗದ ತೊಂದರೆಗಳು ಕೂಡ ಆಗ್ತವೆ. ಯಾಕಂದ್ರೆ ಕ್ಯಾಲ್ಸಿಯಂ ಅಲ್ಲೂ ಕೂಡ ಬಹಳ ಮುಖ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕ್ಯಾಲ್ಸಿಯಂ ಕೊರತೆಯನ್ನು ಸಮತೋಲನಗೊಳಿಸಿ ಮೂಳೆಗಳ ತಾಕತ್ತನ್ನು ಹೆಚ್ಚಿಸುವ ಮನೆಮದ್ದುಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೂಳೆಗಳಿಗೆ ಸ್ಟ್ರೆಂತ್ ಬರಬೇಕು. ಮೂಳೆಗಳಿಗೆ ಸ್ಟ್ರೆಂತ್ ಬರಬೇಕಂದ್ರೇನು? ಕ್ಯಾಲ್ಸಿಯಂ ಸಮರ್ಪಕವಾಗಿ ನಮ್ಮ ಶರೀರದಲ್ಲಿ ಇರಬೇಕು. ಕ್ಯಾಲ್ಸಿಯಂ ಮುಖ್ಯವಾಗಿರ್ತಕ್ಕಂಥ ಶಕ್ತಿ ನಮ್ಮ ಮೂಳೆಗಳಿಗೆ. ಹಾಗಾಗಿ ಕ್ಯಾಲ್ಸಿಯಂ ರಿಚೆಸ್ಟ್ ಫುಡ್ಗಳ್ಯಾವು? ನಾವು ಕ್ಯಾಲ್ಸಿಯಂಗೋಸ್ಕರ ಏನು ಮಾಡ್ತೀವಿ? ಈ ರಾಸಾಯನಿಕ ಔಷಧಿಗಳನ್ನ ಸಪ್ಲಿಮೆಂಟ್ ಆಗಿ ತೆಗೆದುಕೊಳ್ತೀವಿ. ಹೆಚ್ಚು 50 ವರ್ಷ, 55, 60 ವರ್ಷಕ್ಕೆ ಕ್ಯಾಲ್ಸಿಯಂ ಕೊರತೆ ಬರ್ತಿತ್ತು. ಈಗ ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳಿಗೂ ಕೂಡ ಕ್ಯಾಲ್ಸಿಯಂ ಕೊರತೆ ಬರ್ತಾ ಇದೆ. ಇದು ಬಹಳ ಬಹಳ ನಾವು ಚಿಂತನೆ ಮಾಡಬೇಕಾಗಿರತಕ್ಕಂಥ ವಿಚಾರ ಇದು. ಇದರಿಂದ ಮಕ್ಕಳಲ್ಲಿ ಹಲವಾರು ತೊಂದರೆಗಳು ಸಂಭವಿಸ್ತವೆ. ಕ್ಯಾಲ್ಸಿಯಂ ಕೊರತೆಯಿಂದ ಇಮ್ಯುನಿಟಿಗೆ ತೊಂದರೆ ಆಗುತ್ತೆ, ಕ್ಯಾಲ್ಸಿಯಂ ಕೊರತೆಯಿಂದ ಹೃದಯದ ತೊಂದರೆ ಆಗುತ್ತೆ. ಯಾಕಂದರೆ ಹಾರ್ಟ್ ಮಸಲ್ಸು ಕಾಂಟ್ರಾಕ್ಟ್ ಆಗೋದು, ರಿಲ್ಯಾಕ್ಸ್ ಆಗೋದು ಕ್ಯಾಲ್ಸಿಯಂನಿಂದನೇ. ಕ್ಯಾಲ್ಸಿಯಂ ಅಂಶ ಮಾಂಸಖಂಡಗಳ ಶಕ್ತಿಗೆ, ಹೃದಯದ ಕ್ರಿಯಾಶೀಲತೆಗೆ ಕ್ಯಾಲ್ಸಿಯಂ ಕೊರತೆ ಇದ್ರೆ ಅಂದರೆ ಏನಾಗುತ್ತೆ, ಹೃದಯದ ಒಂದು ಶಕ್ತಿ ಕಮ್ಮಿ ಆಗುತ್ತೆ, ಅಲ್ಲಿ ಪಲ್ಪಿಟೇಷನ್ ಜಾಸ್ತಿ ಆಗುತ್ತೆ, ಅದರಿಂದ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ. ಕಾರ್ಡಿಯಾಕ್ ಅರೆಸ್ಟ್ ಆದರೆ ಬದುಕೋ ಚಾನ್ಸಸ್ಸೇ ಇರೋದಿಲ್ಲ. ಹಾರ್ಟ್ ಅಟ್ಯಾಕ್ ಆದರೆ ಹೆಂಗೋ ಬದುಕಿಸ್ಬೋದು. ಆ ಕ್ಯಾಲ್ಸಿಯಂ ಕೊರತೆ ನೀಗಿಸ್ಕೊಳ್ಳಿಕ್ಕೆ ನಾವು ಕೆಮಿಕಲ್ ಔಷಧಿ ತೆಗೆದುಕೊಂಡ್ರೆ ಅದು ಮತ್ತೆ ಕಾರ್ನರಿ ಆರ್ಟರಿ ಕ್ಯಾಲ್ಸಿಫಿಕೇಶನ್ ಆಗಿ ಮತ್ತೆ ಅದು ಹಾರ್ಟಿಗೆ ತೊಂದರೆ ಕೊಡುತ್ತೆ. ಹಾಗೆಯೇ ಕ್ಯಾಲ್ಸಿಯಂ ಕೊರತೆಯಿಂದ ಮೆದುಳಿನ ತೊಂದರೆಗಳು ಹೆಚ್ಚಾಗ್ತವೆ. ಮೆದುಳಿನ ನರಮಂಡಲಗಳಲ್ಲಿ ಸರಿಯಾಗಿ ಸಿಗ್ನಲ್ಸ್ಗಳೇ ಸರಿಯಾಗಿ ಪಾಸ್ ಆಗೋದಿಲ್ಲ. ಕ್ಯಾಲ್ಸಿಯಂ ಕೊರತೆಯಿಂದ ನಮ್ಮ ವೈವಾಹಿಕ ಜೀವನದ, ದಾಂಪತ್ಯ ಜೀವನದ ದೈಹಿಕ ಒಂದು ಸುಖಭೋಗದ ತೊಂದರೆಗಳು ಕೂಡ ಆಗ್ತವೆ. ಯಾಕಂದರೆ ಕ್ಯಾಲ್ಸಿಯಂ ಅಲ್ಲೂ ಕೂಡ ಬಹಳ ಮುಖ್ಯ.
ಮೋಟಿಲಿಟಿ, ಕೌಂಟು ಇದೆಲ್ಲ ಹೆಚ್ಚು ಕಮ್ಮಿ ಆಗೋದು ಕ್ಯಾಲ್ಸಿಯಂ ಕೊರತೆನೂ ಕೂಡ ಅದಕ್ಕೆ ಮೂಲ ಕಾರಣ ಅಂತ ಹೇಳ್ಬೋದು. ಹೆಣ್ಣು ಮಕ್ಕಳಲ್ಲಿ ಎಗ್ ಸರಿಯಾಗಿ ಉತ್ಪತ್ತಿ ಆಗದೆ ಇರೋದಕ್ಕೆ ಅದು ಕೂಡ ಕ್ಯಾಲ್ಸಿಯಂ ಕೊರತೆ ಒಂದು ಪ್ರಧಾನ ಕಾರಣ ಅದರಲ್ಲಿ ಅಂತ ಹೇಳ್ಬೋದು. ಹಾಗೂ ಕ್ಯಾಲ್ಸಿಯಂ ಕೊರತೆಯಿಂದ ನಮ್ಮ ಶರೀರದಲ್ಲಿ ಆಸ್ಟಿಯೋಪೊರೋಸಿಸ್, ರೊಮಟೈಡ್ ಆರ್ಥರೈಟಿಸ್, ಆಸ್ಟಿಯೋ ಆರ್ಥರೈಟಿಸ್ ಅಂತಕ್ಕಂಥ ಸಮಸ್ಯೆಗಳು ಬರ್ಬೋದು. ಅದೇ ಕ್ಯಾಲ್ಸಿಯಂ ಕೊರತೆಯಿಂದ ನಮ್ಮ ಶರೀರದ ಒಂದು ಇಮ್ಯುನಿಟಿ ಪವರ್ ಅಂತ ಏನಿರ್ತದೆ ಅದು ಕೂಡ ಏನಾಗ್ತದೆ, ತೊಂದರೆಗೊಳಗಾಗ್ತದೆ. ಸೊ ಕ್ಯಾಲ್ಸಿಯಂ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಧಾನ ಮಿನರಲ್ಸ್ ಅದು. ನರಮಂಡಲದ ಶಕ್ತಿಯಾಗಿರ್ಬೋದು, ಮಾಂಸಖಂಡಗಳ ಶಕ್ತಿಯಾಗಿರ್ಬೋದು, ಹೃದಯದ ಶಕ್ತಿಯಾಗಿರ್ಬೋದು, ಶ್ವಾಸಕೋಶದ ಶಕ್ತಿಯಾಗಿರ್ಬೋದು, ಮೆದುಳಿನ ಶಕ್ತಿಯಾಗಿರ್ಬೋದು, ಎಲ್ಲ ಇನ್ವ್ಯಾಲೆಂಟ್ರಿ ಆರ್ಗನ್ಸ್ಗಳ ಶಕ್ತಿ, ಅದರ ಒಂದು ಕ್ರಿಯಾಶಕ್ತಿ ಕ್ಯಾಲ್ಸಿಯಂ ಮುಖ್ಯವಾಗಿರ್ತಕ್ಕಂಥ ಪೋಷಕ ಸತ್ವ ಅದಕ್ಕೆಲ್ಲದಕ್ಕೂ ಕೂಡ. ಅದಕ್ಕಾಗಿ ಇಂತಹ ಕ್ಯಾಲ್ಸಿಯಮನ್ನು ನಾವು ಸರಿಯಾಗಿ ಸೇವನೆ ಮಾಡೋದ್ರಿಂದ, ನ್ಯಾಚುರಲ್ ಆಗಿ ಸೇವನೆ ಮಾಡೋದ್ರಿಂದ ಇಂತಹ ಒಂದು ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಸುಮಾರು 120ಕ್ಕೂ ಹೆಚ್ಚು ಆರೋಗ್ಯದ ಸಮಸ್ಯೆಗಳು ಬರಲಿಕ್ಕೆ ಕ್ಯಾಲ್ಸಿಯಂ ಕೊರತೆ ಒಂದು ಪ್ರಧಾನ ಕಾರಣ ಅಂತ ಹೇಳ್ಬೋದು. ಅಂತಹ ಒಂದು ಕ್ಯಾಲ್ಸಿಯಂ ಕೊರತೆಯನ್ನು ನೀಗಿಸುವ ಅತಿ ಬೇಗ, ಎಷ್ಟು ಬೇಗ ಅಂದರೆ ನೀವು ಶಾಕ್ ಆಗ್ಬೋದು, ಅಷ್ಟೊಂದು ಇದರ ಒಂದು ಪ್ರಭಾವಕಾರಿಯಾಗಿರ್ತಕ್ಕಂಥ ಅಂಶಗಳು ನಿಮ್ಮ ಶರೀರದ ಮೇಲೆ ಕೇವಲ 1 ತಿಂಗಳಲ್ಲೇ ಅದರ ಒಂದು ರಿಸಲ್ಟನ್ನು ನೀವು ಕಾಣಬಹುದು. ನೀವು ಕ್ಯಾಲ್ಸಿಯಂ ಬ್ಲಡ್ಡಲ್ಲಿ ಕ್ಯಾಲ್ಸಿಯಂ ಚೆಕ್ ಮಾಡ್ತಾರೆ, ಅದನ್ನು ಚೆಕ್ ಮಾಡಿಸಿ, ಆಮೇಲೆ ಮತ್ತೊಂದು ಸರಿ ಚೆಕ್ ಮಾಡಿಸಿ, 1 ತಿಂಗಳಲ್ಲಿ ನಿಮಗೆ ಬಹಳ ಒಳ್ಳೆಯ ರಿಸಲ್ಟನ್ನು ನೀವು ಕಂಡಿರ್ತೀರ. ಕೆಲವೊಬ್ಬರಿಗೆ ತುಂಬ ಏನಾದರೂ ಕಠಿಣ ಸಮಸ್ಯೆಗಳಿದ್ವು ಅಂತ ಹೇಳಿದರೆ ಅಂಥವ್ರಿಗೆ ಆಯುರ್ವೇದದಲ್ಲಿ ಒಳ್ಳೆ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಇದ್ದಾವೆ, ಅದನ್ನು ತೆಗೆದುಕೊಳ್ಬೇಕು. ರಾಸಾಯನಿಕ ಸಪ್ಲಿಮೆಂಟ್ ಭಾಳ ಡೇಂಜರ್, ಲಿವರಿಗೆ ತೊಂದರೆ ಆಗುತ್ತೆ, ಕಿಡ್ನಿಗೆ ತೊಂದರೆ ಆಗುತ್ತೆ, ಹಾರ್ಟಿಗಂತೂ ತುಂಬ ತೊಂದರೆ ಆಗುತ್ತೆ. ಅದಕ್ಕೆ ಈ ಮನೆ ಮದ್ದನ್ನು ಮಾಡ್ಕೊಂಡು ನೋಡಿ, ಆಗದೇ ಇದ್ದ ಪಕ್ಷದಲ್ಲಿ ಆಯುರ್ವೇದದಲ್ಲಿ ಅದಕ್ಕೆ ಒಳ್ಳೆಯ ಸಪ್ಲಿಮೆಂಟ್ಸ್ಗಳು ಇದ್ದಾವೆ. ಹಾಗಾಗಿ ಮೊದಲು ಮನೆ ಮದ್ದನ್ನು ನೋಡೋಣ. 100ಕ್ಕೆ 95%ನಷ್ಟು ಜನರು ಈ ಮನೆ ಮದ್ದಿಂದ ಮನೆಯಲ್ಲೇ ನಿಮ್ಮ ಕ್ಯಾಲ್ಸಿಯಂ ಕೊರತೆಯನ್ನು ಗುಣಪಡಿಸ್ಕೊಳ್ಬೋದು ಅಂತ the best research oriented ಕೆಲವೊಂದಿಷ್ಟು ಮನೆ ಮದ್ದನ್ನು ಹೇಳ್ತೇನೆ. ಏನು ಅಂತ ಹೇಳಿದ್ರೆ, ಹಾಲು, ಹಾಲಿನಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಇದೆ. ಕಮಲದ ಬೀಜ, ಮಕಾನ ಬೀಜ ಅಂತ ಹೇಳ್ತಾರೆ ಅದು, ಎಳ್ಳಿನ ಒಂದು ಪುಡಿ, ಬೆಲ್ಲ ಮತ್ತೆ ತುಪ್ಪ, ಈ ಪದಾರ್ಥಗಳನ್ನು ಬಳಸ್ಕೊಂಡು ಒಂದು ಒಳ್ಳೆಯ ಕ್ಯಾಲ್ಸಿಯಂ ಡ್ರಿಂಕ್ಸನ್ನು ಮಾಡ್ಕೋಬೋದು ನಿಮ್ಮ ಮನೆಯಲ್ಲಿ. ಏನಂದರೆ, 1.5 ಗ್ಲಾಸ್ ಹಾಲನ್ನು, 1 ಗ್ಲಾಸ್ ಹಾಲು ಮತ್ತು ಅರ್ಧ ಗ್ಲಾಸ್ ನೀರನ್ನು ಹಾಕಿ ಅದನ್ನು ಕುದಿಸಿ, ಕುದಿಯೋ ಟೈಮಲ್ಲಿ ಒಂದು 10-12 ಮಕಾನ ಬೀಜಗಳನ್ನು ಹಾಕಿ, 10ರಿಂದ 12 ಮಕಾನ ಬೀಜಗಳು. ಆಮೇಲೆ ಅದು ಕುದಿಯೋ ಟೈಮಲ್ಲೇ ಕುದ್ದು ಕುದ್ದು ಇನ್ನೇನು ನೀವು ಕೆಳಗಡೆ ಇಳಿಸ್ಬೇಕು, 1.5 ಗ್ಲಾಸಿಂದ 1 ಗ್ಲಾಸ್ಗೆ ಇಳಿಬೇಕು ಅದು. ಆ ಸಂದರ್ಭದಲ್ಲಿ ಮಕಾನ ಬೀಜ ಅದರಲ್ಲಿ ಚೆನ್ನಾಗಿ ಕುದ್ದಿರ್ತವೆ. ಅದನ್ನ ಇನ್ನೇನು ಕೆಳಗೆ ಇಳಿಸೋ ಸಂದರ್ಭದಲ್ಲಿ ಬೆಲ್ಲದ ಪುಡಿಯನ್ನು 1-2 ಚಮಚ ಹಾಕಿ.
ಎಳ್ಳಿನ ಪುಡಿಯನ್ನು 1-2 ಚಮಚ ಹಾಕಿ, ಹಾಗೂ ತುಪ್ಪವನ್ನು 1 ಚಮಚ ಹಾಕಿ, ಕೆಳಗಿಳಿಸಿದ ಮೇಲೆ ಹಾಕ್ಬೋದು ಅದನ್ನು. ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ನೀವು ರಾತ್ರಿ ಆಹಾರದಕ್ಕಿಂತ ಒಂದು ಅರ್ಧ ಗಂಟೆ ಮೊದಲು ಇದನ್ನು ಸೇವನೆ ಮಾಡಿ ಮಲ್ಕೊಳ್ಳೋದು. ಆಹಾರದಕ್ಕಿಂತ ಒಂದು ಅರ್ಧ ಗಂಟೆ ಇದನ್ನು ಸೇವನೆ ಮಾಡಿ ಆಮೇಲೆ ಆಹಾರದಲ್ಲಿ ಗಂಜಿ, ಕಿಚಡಿ ಅಥವಾ ಏನಾದ್ರು ಲಘು ಆಹಾರನ ತಿನ್ನಬೇಕು. ಇದು ಚೆನ್ನಾಗಿ ಅಬ್ಸರ್ವ್ ಆಗಬೇಕಂದ್ರೆ ಹೆಂಗೂ ಯಾರೂ ಕೂಡ ರಾತ್ರಿ ಹೆವಿ ಫುಡ್ಡನ್ನು ತಿನ್ನಬಾರದು. ಈ ಪೋಷಕ ಸತ್ವಗಳು ಚೆನ್ನಾಗಿ ಅಬ್ಸರ್ವ್ ಆಗ್ಬೇಕಂದ್ರೆ ಬಹಳ ಮುಖ್ಯ. ಇದನ್ನು ತಿಂದು ಮತ್ತೆ ನೀವು ಹೆವಿ ಫುಡ್ ತಿಂದರೆ ಇದರಿಂದ ಏನೂ ಉಪಯೋಗ ಆಗೋದಿಲ್ಲ. ರಾತ್ರಿ ಹೆವಿ ಫುಡ್ ತಿನ್ನಲೇಬಾರ್ದು. ಈ ಮನೆ ಮದ್ದು ಚೆನ್ನಾಗಿ ಉಪಯೋಗ ಆಗ್ಬೇಕಂದ್ರೂ ಕೂಡ ನೀವು ಹೆವಿ ಫುಡ್ ತಿನ್ನೋಕ್ಕೆ ಹೋಗಬಾರ್ದು. ಅದಕ್ಕೆ ಇದನ್ನು ಒಂದು ಸಾಯಂಕಾಲ ಒಂದು 6, 6:30ಗೆ ಹಿಂಗೆ ಸೇವನೆ ಮಾಡಿದ್ರೆ ಅರ್ಧ ಗಂಟೆ ಆದಮೇಲೆ ಪ್ರಸಾದ ಮಾಡಿ ಆಮೇಲೆ ಒಂದು 2 ತಾಸು ಬಿಟ್ಟು ತಾವು ಮಲ್ಕೋಬೋದು. ಇಷ್ಟು ಮಾಡಿ 1 ತಿಂಗಳಲ್ಲಿ ನಿಮ್ಮ ಕ್ಯಾಲ್ಸಿಯಂ ಕೊರತೆಗೆ ನೀವು ಒಳ್ಳೆಯ ಒಂದು ರಿಸಲ್ಟನ್ನು ಕಾಣಬೋದು. ಇನ್ನು ಎರಡನೇದು ಏನಂತ ಹೇಳಿದ್ರೆ, ರಾತ್ರಿ ಸೇವನೆ ಮಾಡ್ತಕ್ಕಂಥದ್ದು. ಇನ್ನು ಬೆಳಗ್ಗೆ ಒಂದು ವಾರ ನುಗ್ಗೆ ಸೊಪ್ಪಿನ ಜ್ಯೂಸ್, ಒಂದು ಮುಷ್ಟಿ ನುಗ್ಗೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಅದರ ರಸವನ್ನು ತೆಗೆದು ಬಟ್ಟೆಗೆ ಹಾಕಿ ಹಿಂಡಿ ಕುಡಿಯೋದು. ಅದರಲ್ಲಿ ಬೇಕಾದ್ರೆ ಸ್ವಲ್ಪ ನಿಂಬೆಹಣ್ಣು ರಸ ರುಚಿಗೆ ಸೈಂಧವ ಲವಣವನ್ನು ಸೇರಿಸ್ಕೋಬೋದು. ಎರಡನೇ ವಾರ ಮೆಂತ್ಯ ಸೊಪ್ಪಿನ ಜ್ಯೂಸ್, ಮೂರನೇ ವಾರ ಪಾಲಕ್ ಸೊಪ್ಪಿನ ಜ್ಯೂಸು. ಈ ಮೂರು ಸೊಪ್ಪುಗಳಲ್ಲಿ ಯಥೇಚ್ಛವಾಗಿ ಕ್ಯಾಲ್ಸಿಯಂ ಸತ್ವ ಇದೆ. ಬೆಳಗ್ಗೆ ಎದ್ದು ಜ್ಯೂಸು, ರಾತ್ರಿ ಇವೆಲ್ಲ ಮಿಶ್ರಣ ಆಗಿರ್ತಕ್ಕಂಥ ಕ್ಷೀರಪಾಕ, ಇದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಕ್ಯಾಲ್ಸಿಯಂ ಕೊರತೆಗೆ ನೀವು ಬಹಳ ಬೇಗ ಗುಡ್ ಬೈ ಹೇಳ್ಬೋದು. ಆಮೇಲೆ ಮತ್ತೊಂದೇನೆಂದರೆ, ಮಧ್ಯಾಹ್ನ ಸಮಯದಲ್ಲಿ ಅಗಸೆ ಬೀಜವನ್ನು ತಿನ್ಬೋದು ನೀವು. ಒಂದು ಗ್ಲಾಸ್ ಮಜ್ಜಿಗೆ, ಅದರಲ್ಲಿ 1-2 ಚಮಚದಷ್ಟು ಅಗಸೆ ಬೀಜದ ಪುಡಿಯನ್ನು ಹಾಕಿ, ಆವಾಗಲೇ ಕುಟ್ಟಿ ಪುಡಿ ಮಾಡಿ ಹಾಕಬೇಕು, ಮೊದಲೇ ಕುಟ್ಟಿ ಪುಡಿ ಮಾಡಿ ಇಡಬಾರ್ದು. ಇದೊಂದು ರಿಸರ್ಚ್. ಆಗಲೇ ಯಾವಾಗಲೇ ಪುಡಿ ಮಾಡಿ ಒಂದು ಗ್ಲಾಸ್ ಮಜ್ಜಿಗೆಗೆ 1-2 ಚಮಚ ಅಗಸೆ ಬೀಜದ ಪುಡಿಯನ್ನು ಹಾಕಿ ಮಧ್ಯಾಹ್ನ ಸೇವನೆ ಮಾಡಿ. ಆಹಾರದ ನಂತರ ಸೇವನೆ ಮಾಡ್ಬೋದು. ಯಾಕಂದರೆ ಆಹಾರದ ನಂತರ ಅಗಸೆ ಮತ್ತು ಮಜ್ಜಿಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ಕೂಡ ಚೆನ್ನಾಗಿರಿಸುತ್ತೆ. ಪಿತ್ತ ಪ್ರಕೋಪದಿಂದ ಶರೀರವನ್ನು ಒಂದು ಸರಿಯಾದ ವ್ಯವಸ್ಥೆಗೆ, ಪಿತ್ತ ಸಮತೋಲನದ ವ್ಯವಸ್ಥೆಗೆ ತರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಹೀಗಾದಾಗ ನಮ್ಮಲ್ಲಿ ಅಸಿಡಿಟಿ, ಗ್ಯಾಸ್ಟ್ರಿಕ್, ಮಲಬದ್ಧತೆಯಿಂದನೂ ಪರಿಹಾರ, ಕ್ಯಾಲ್ಸಿಯಂ ಕೊರತೆಯಿಂದನೂ ಪರಿಹಾರ. ಈ ಮೂರು ಮನೆ ಮದ್ದುಗಳನ್ನು ಮೂರು ಬಗೆಯ, ಬೆಳಗ್ಗೆ ಜ್ಯೂಸು, ಮಧ್ಯಾಹ್ನ ಅಗಸೆ ಮತ್ತು ಮಜ್ಜಿಗೆ, ಸಾಯಂಕಾಲ ಆ ಕ್ಷೀರಪಾಕ, ಇದನ್ನು ಮಾಡಿ ನೋಡಿ ನಿಮ್ಮ ಕ್ಯಾಲ್ಸಿಯಂ ಕೊರತೆಯಿಂದ ಬಂದಿರುವ ಸಂಧಿವಾತ, ಆಮವಾತ, ಹಲವಾರು ನಾ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಹೇಳಿದೆ. ಅವೆಲ್ಲ ಸಮಸ್ಯೆಗಳು ಒಂದೇ ತಿಂಗಳಲ್ಲಿ ನಿಮಗೆ ಪರಿಣಾಮಕಾರಿ ಗುಣ ಆಗುವ ಒಂದು ಲಕ್ಷಣಗಳು ಕಾಣಿಸ್ತವೆ. ಆ ರಿಸಲ್ಟ್ ನೀವು ಅನುಭವಿಸ್ತೀರಾ.
ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿಕೊಳ್ಳಿ. ಜೊತೆಗೆ ಫೇಸ್ಬುಕ್ಕಲ್ಲೂ ayurveda tips in kannada ಅಂತ ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಬದುಕಬಹುದು. ನಮ್ಮ ಆಶ್ರಮದಲ್ಲಿ ಆಹಾರವೇ ಔಷಧಿ, ಯೋಗ ಪ್ರಾಣಾಯಾಮದಿಂದ ನೂರಾರು ವರ್ಷ ಬದುಕುವ ವಿಶೇಷ ಒಂದು ತರಬೇತಿ ಶಿಬಿರಗಳನ್ನು ನಡೆಸ್ತಾ ಇದ್ದೇವೆ. 5 ದಿವಸ ನಾವೇ ಖುದ್ದಾಗಿ ಆ ಶಿಬಿರದಲ್ಲಿ ಭಾಗವಹಿಸ್ತೇವೆ. ತಮಗೆ ನಮ್ಮ ಜೊತೆಗೆ ಯೋಗ ಕಲಿಬೇಕು ಅಂತಕ್ಕಂಥ ಆಸಕ್ತಿ ಇದ್ದರೆ ಇಂತಹ ಮನೆಮದ್ದುಗಳನ್ನೆಲ್ಲ ಅಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೇವೆ. ತಾವು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.